ಈಗ ನಾನು ಆಗಲೇ ಮಾತಾಡ್ತಾ ಇದ್ದೆ ಕುಮಾರಸ್ವಾಮಿ ಅವರ ವಿಚಾರಕ್ಕೆ ಬಂದಾಗ, ಯಾಕೆಂದರೆ ಬಹಳ ರೈತರ ವಿಚಾರಗಳನ್ನು ಹೇಳಿದ ತಕ್ಷಣ ಬಹಳ ಬೇಗ ರಿಯಾಕ್ಟ್ ಮಾಡ್ತಾರೆ ರೈತರ ವಿಚಾರಕ್ಕೆ ಬಂದಾಗ. ದೇವೇಗೌಡರು ನೀವು ಹೇಳ್ದಾಗೆ ಕುಮಾರಸ್ವಾಮಿ ಅವರಾಗಲಿ, ಯಾಕೆಂದರೆ ರೈತರ ಪಕ್ಷ ಅನ್ನೋಂಥದ್ದನ್ನೇ ಟ್ಯಾಗ್ಲೈನನ್ನು ತೆಗೆದುಕೊಂಡಿರೋದು.
ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು.
ಹಾಗಾಗಿ ಪ್ರಾದೇಶಿಕ ಪಕ್ಷ ಇದೀಗ ಕೇಂದ್ರದ ಸರ್ಕಾರದ ಭಾಗ ಆಗಿರೋದ್ರಿಂದ ಬಹಳಷ್ಟು ಈಸಿ, ರಾಜ್ಯ ಸರ್ಕಾರಕ್ಕಿಂತ ಬಹಳಷ್ಟು ಈಸಿ ಆಗಿಬಿಡುತ್ತೆ ಆ ಪ್ರಕ್ರಿಯೆ ನಡೆಸೋದಕ್ಕೆ ಅಂತ.
ನೋಡಿ, ಕರೆಕ್ಟ್, ನೀವು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ ಇದೆ. ಆದರೆ ಸರ್, ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ಸಂಬಂಧಪಟ್ಟ ಸಚಿವರು ಇವ್ರನ್ನ ಮೀಟ್ ಮಾಡಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಕ್ಕಂಥ ಇವ್ರ ಜವಾಬ್ದಾರಿ ಅಲ್ವಾ ಸರ್?
ಹ್ಞೂ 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 ಹ್ಞೂ
ಬಟ್ ನಾನು ಹೇಳ್ತಕ್ಕಂಥದ್ದೇನು, ಇವರು ಅವಾಗ ಇವರು ಇವ್ರಿಗೆ ನೋಡಿ ಎಲ್ಲ ರೀತಿಯ ಅವರೇ ಹೇಳ್ತಿದ್ದಾರೆ, ಎಲ್ಲ ರೀತಿಯಾದಂತಹ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಸಂಬಂಧ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆಗಿರೋ ಅಭಿವೃದ್ಧಿಯ ವಿಚಾರದಲ್ಲಿ ದಯವಿಟ್ಟು ರಾಜಕೀಯ ಮಾಡಬೇಡಿ, ನಾವೆಲ್ಲರೂ ಸೇರಿ ರಾಜ ರಾಜ್ಯವನ್ನು ಅಭಿವೃದ್ಧಿ ತಗೊಂಡೋಣ ಬನ್ನಿ.
ಕರೆಕ್ಟ್.
ಕೇಂದ್ರದ ಮೇಲೆ ನನ್ನ ಕಡೆಯಿಂದ ಏನು ಮಾತು ಒತ್ತಡ ಬೇಕೋ, ಯಾವ ರೀತಿಯ ಒಂದು ಎಲ್ಲ ರೀತಿಯಾದಂಥ ಬೆಳವಣಿಗೆಗಳನ್ನು ಮಾಡ್ತೀನಿ ಅಂತಂದರೆ ಇವ್ರು ಹೋಗೋದಕ್ಕೆ ರೆಡಿ ಇಲ್ವಲ್ಲ ಸರ್?
ಅಲ್ಲ, ಈಗ ಕ್ರೆಡಿಟ್ ವಾರ್ಗಳೇನಾದರೂ ಶುರು ಆಗ್ಬಿಡುತ್ತಾ ಅಂತ.
ಹಾಂ, ನೀವು ಹೇಳಿದ್ರಲ್ಲ ನೂರಕ್ಕೆ ನೂರು. ಯಾಕೆಂತಂದರೆ ಈ ಒಂದು ಉದಾಹರಣೆಗೆ ನೋಡಿ, ಭದ್ರಾವತಿ ಕಾರ್ಖಾನೆಯನ್ನು ಶುರು ಮಾಡ್ಬೇಕಂತ ಹೇಳಿದ್ರೆ ಏನು ಹೇಳಿದ್ರು?
ಹ್ಞೂ ಹ್ಞೂ
ಅದಕ್ಕಾಲೇ ಬೇರೆ ರೀತಿ ತೆಗೆದ್ರು. ಎಚ್ ಎಮ್ ಟಿ ಕಾರ್ಖಾನೆಯನ್ನು ಓಪನ್ ಮಾಡಲಿಕ್ಕೆ ಹೋದರೆ ಏನು ಹೇಳ್ತಾರೆ, ಅದು ಅರಣ್ಯ ಇಲಾಖೆ ಸಂಬಂಧಪಟ್ಟೈತಂತಾರೆ ಸರ್. ಇದೇ ಎರಡು ಸಾವಿರದ ನಾಲ್ಕರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಹಿಂದೆ ಇದ್ದಂಥ ಕಾನೂನು ತಿರ್ಚಿ ಖಾಸಗಿಗೆ ಮಾರಿದ್ರು ಸರ್.
ಓಕೆ. ಹ್ಞೂ
ಮತ್ತೆ ಕುಮಾರಣ್ಣ ಎರಡು ಸಾವಿರದ ಆರಕ್ಕೆ ಬಂದಾಗ ಅದನ್ನು ಸ್ಟಾಪ್ ಮಾಡಿದ್ರು.
ಹ್ಞೂ ಹ್ಞೂ
ಓ, ಇವರು ಇದೇ ಥರ ಆದರೆ ಮತ್ತೇನೋ ಮಾಡಿಬಿಡ್ತಾರೆ ಅಂತೇಳಿ ಇದ್ದಂಥ ಕಾನೂನು ತೆಗೆದ್ರು. ಯಾಕೆಂದ್ರೆ ಹಾಗೆ ಉಳ್ಕೊಳ್ಳಿ ಅಂತ. ಮತ್ತೆ ಇವಾಗ ಅರಣ್ಯಕ್ಕೆ ಸಂಬಂಧಪಟ್ಟಂತ ಹೇಳ್ತಾರೆ. ಯಾಕೆಂತ ನೀವು ಹೇಳಿದಾಗೆ ಅವ್ರ ಅಭಿವೃದ್ಧಿ ನೋಡ್ತಾ ಇರ್ತಕ್ಕಂಥದ್ದು ಈಗ ಇವರು ಇವು ಒಂದು ಕಡೆ ಕಿತ್ತಾಡ್ತಾ ಇದ್ದಾರೆ ಕುರ್ಚಿಗಾದಿ, ಒಂದು ಕಡೆ ಲೂಟಿ ಅಂತ ಗೊತ್ತಾಗ್ತದೆ, ಒಂದು ಕಡೆ ಭ್ರಷ್ಟಾಚಾರ ನಡೀತದೆ.
ಹ್ಞೂ ಹಾಂ ಓಕೆ. ಹ್ಞೂ
ಇಂಥ ಟೈಮಲ್ಲಿ ನಾವು ಅವ್ರ ಹತ್ರ ಹೋದರೆ ಓ ನಮ್ಮನ್ನ ಜನ ಇನ್ನೂ ಇವಾಗಲೇ ಚೀತು ಅಂತ ಹೇಳ್ತಿದ್ದಾರೆ, ಇನ್ನೂ ಕೂಡ ಕ್ರೆಡಿಟ್ ಅವ್ರಿಗೆ ಸೇರ್ಬಿಡ್ತದೆ, ನಾವು ಸುಮ್ಮನೆ ಸ್ವಲ್ಪ ಸೈಲೆಂಟ್ ಆಗಿರೋಣ ಅಂತಕ್ಕಂಥ ಭಾವನೆ ಬೇಕಂದ್ರೆ ಅವರೇ ಮಾಡಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಅಭಿವೃದ್ಧಿ, ಯಾವುದೇ ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್
ಆದರೂ ರೈತರ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇಷ್ಟೊತ್ತಿಗೆ ಅವರೇ ವಾಲಂಟಿಯರ್ ಆಗಿ ಬರಬೇಕಾಗಿತ್ತು. ಸೊ ಅದನ್ನು ಕೂಡ ರೈತರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅರೆ ಎಲ್ಲ ಕುಮಾರಸ್ವಾಮಿ ಅವರು ನಮ್ಮಿಂದ ಮಿಸ್ ಆಗ್ತಾ ಇದ್ದಾರೆ ಅಂತ.
ಸರ್ ಖಂಡಿ ಖಂಡಿತ ಸರ್. ಇಲ್ಲ ನೋಡಿ, ಈಗ ಉದಾಹರಣೆಗೆ ನಾವೇನಾದರೂ ವಾಲಂಟಿಯರ್ಗೆ ಹೋದರೆ ಕಾಂಗ್ರೆಸ್ನ ದೊಡ್ಡ ದೊಡ್ಡ ಸಚಿವರು ಏನು ಹೇಳ್ತಾರೆ ಗೊತ್ತಾ?
ಅರೆ ಜನಕ್ಕೆ ಗೊತ್ತಾಗುತ್ತಲ್ಲ ಸರ್, ರೈತರಿಗೆ ಗೊತ್ತಾಗುತ್ತಲ್ಲ.
ಅಲ್ಲಲ್ಲ ಏನು ಹೇಳ್ತಾರೆ ಸರ್ ಸರ್ ಸಚಿವರು ಏನು ಹೇಳ್ತಾರೆ, ಬಿಡ್ರಿ ಅವರೇ ಹೋಗಿದ್ದಾರೆ ಮಾಡ್ಕೊಳ್ಳಿ ಬಿಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ನಾವು ನಾವೇನು ಹೇಳ್ತೀವಿ, ನಮಗೂ ಜವಾಬ್ದಾರಿ ಇದೆ, ಖಂಡಿತ ಒಪ್ಕೋತೀವಿ. ಜೊತೆಗೆ ನೀವು ಅಧಿಕಾರ ನಡೆಸ್ತಕ್ಕಂಥವ್ರು, ನಿಮ್ಮ ಜೊತೆ ನಿಮ್ಗೆ ಏನು ಬೇಕೋ ಬನ್ನಿ, ನಾವು ಮಾಡ್ಕೊಡ್ತೀವಿ, ನೀವು ಬನ್ನಿ ಅಂದರೆ ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಅದನ್ನು ನಾವು ಮಾಡೋದಕ್ಕೆ ರೆಡಿ ಇದ್ದೀವಿ.
ಹ್ಞೂ ಹ್ಞೂ ಅಲ್ಲ, ಇಷ್ಟೊತ್ತಿಗಾದರೆ ಅದು ಶುರು ಆಗಬೇಕಾಗಿತ್ತು.
ಯಾಕೆಂದರೆ
ಯಾಕೆಂದರೆ ಓಟ್ ಹಾಕೋದು ಯಾರೋ ನಾಲ್ಕು ಸಚಿವರಲ್ಲ, ಎಲ್ಲ ಇಡೀ ಜನ ನೋಡ್ತಾ ಇರ್ತಾರೆ.
ಇಡೀ ಜನ ಇಡೀ ಜನ
ಯಾರು ಬಂದರೂ ನಮ್ಮ ಹತ್ರಕ್ಕೆ, ಯಾರು ನಮಗೆ ಸಹಾಯ ಮಾಡಿದ್ರು ಜನರಿಗೆ ಗೊತ್ತಾಗುತ್ತೆ. ಆ ಕ್ರೆಡಿಟ್ ಆದರೂ ಸೇರಬೇಕಾಗಿತ್ತು, ಆ ಕೆಲಸನೂ ಕೂಡ ಆಗ್ತಾ ಇಲ್ಲ. ಯಾಕೋ ಇದರಲ್ಲಿ ತುಂಬ ಪೊಲಿಟಿಕಲೈಸ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಎಸ್, ಕಾಂಗ್ರೆಸ್ ವಕ್ತಾರರಿಗೆ ನಾನು ಕೇಳ್ತೀನಿ, ಪೊಲಿಟಿಕಲೈಸ್ ಆಗ್ತಾ ಇದೆ. ಯಾಕೆಂದರೆ ವಿಜಯೇಂದ್ರ ಅವರು ಬರ್ತಾರೆ, ಇನ್ನೊಬ್ರು ಯಾರು ಶಾಸಕರು ಸಚಿವರು ಬರಲ್ಲ, ಸಚಿವರು ಮಾತನಾಡ್ತಾರೆ, ಅವರು ಕೂಡ ಯಾವುದೇ ಉತ್ತರವನ್ನು ಕೊಡಲ್ಲ. ಅಂದರೆ ನಿಮ್ಮದೇ ಪಕ್ಷದ ಸರ್ಕಾರದ ಸಚಿವರು ಅವರು ಕೂಡ ಉತ್ತರ ಕೊಡಲ್ಲ. ಎಲ್ಲೋ ಒಂದು ಕಡೆ ಕ್ರೆಡಿಟ್ ಜೊತೆಗೆ ನಾವು ಮಾತನಾಡಿದ್ರೆ ಏನು ನಮ್ಮಿಂದ ತಪ್ಪಾಗುತ್ತೋ ಅನ್ನೋಂಥ ಹಿಂಜರಿಕೆ ಏನಾದರೂ ನಿಮ್ಮ ಸರ್ಕಾರಕ್ಕಾಗಲಿ ಅಥವಾ ವಿರೋಧ ಪಕ್ಷಗಳಿಗಾಗಲಿ ಇದೆಯಾ ಅಂತ.
ನಮ್ಗೆ ಯಾವ ಮುಜುಗರ ಇದೆ?
ಹ್ಞೂ
ಕೇಂದ್ರ ಸರ್ಕಾರ ಹಣ ದರ ನಿಗದಿ ಮಾಡೋದು, ಎಫ್ ಆರ್ ಪಿನ ನಿಗದಿ ಮಾಡಬೇಕು, ನಿಗದಿ ಮಾಡೋದು ಕೇಂದ್ರ ಸರ್ಕಾರ.
ಓಕೆ, ಮಾಡಿದೆ. ಓಕೆ,
ಕೇಂದ್ರ ಸರ್ಕಾರದ ಅಣತಿಯಂತೆ ನಾವು ಈಗಾಗಲೇ ಮಧ್ಯಸ್ಥಿಕೆ ವಹಿಸಿ ಜಿಲ್ಲಾಡಳಿತದವರು ಕಬ್ಬಿನ ಬೆಳೆಗಾರರ ಜೊತೆಗೆ ಮತ್ತು ಕಾರ್ಖಾನೆ ಮಾಲೀಕರ ಮತ್ತು
ಹ್ಞೂ ಹ್ಞೂ ಅಕ್ಕಪಕ್ಕ ಸರ್ಕಾರಗಳಿಗಿರುವಷ್ಟು ಧೈರ್ಯ ರಾಜ್ಯ ಸರ್ಕಾರಕ್ಕೆ ಯಾಕಿಲ್ಲ ಹಾಗಿದ್ರೆ?
ಖಂಡಿತ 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 ನೋಡಿ, ಇವರು ಇಷ್ಟೆಲ್ಲ ಪುಂಖಾನ್ ಪುಂಖವಾಗಿ ಮಾತನಾಡಿದ್ರು.
ಹ್ಞೂ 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 ಹ್ಞೂ
ಎಷ್ಟು ಜನ ಎಂ ಪಿಗಳಿದ್ದಾರೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ಯಾವ್ದಾದ್ರು ಒಂದು ಶಬ್ದ ಮಾತಾಡಿದ್ದಾರೆ ಇವತ್ತವರೆಗೂ?
ಹ್ಞೂ ಹ್ಞೂ
ಸರ್, ನಮ್ಮ ರಸ್ತೆ ನಮ್ಮ ಗುಂಡಿ ಬರ್ತಾ ಇದೆ, ಇವಾಗ ಬಂದಿದೆ.
ಈಗ ಇಲ್ಲಿ ಏ ಒಂದು ನಿಮಿಷ, ಏ ಬೇಡಿ, ಏ ಬಿಡಿಯಪ್ಪ, ನಮಗೆ ಗೊತ್ತಿದೆ ನಿಮ್ಮ
ಓಕೆ
ನಮ್ಮ ತೆರಿಗೆ ನಮ್ಮ ನಮ್ಮ ರಸ್ತೆ ನಮ್ಮ ಗುಂಡಿ
ಡ್ರಾಮಾ. ಕುಮಾರಸ್ವಾಮಿ ಯಾಕ್ರಿ ರಸ್ತೆ ಗುಂಡಿ ಮುಚ್ಚದೆ
ಓಕೆ
ನಮ್ಮ ಎಲ್ಲ ಅಲ್ಲ ಅಲ್ಲ
ಹೋದ್ರು?
ಓಕೆ
ಬರ್ತಿದೆ.
ಕುಮಾರಸ್ವಾಮಿ ಅವ್ರು ಯಾಕೆ ಹಾಳು ಮಾಡ್ಬಿಟ್ಟೋದ್ರು ಆಗಿದ್ರೆ?
ಅಲ್ಲಲ್ಲ ಅಲ್ಲಲ್ಲ ಅದನ್ನ
ರೈಟ್.
ಕುಮಾರಸ್ವಾಮಿ ಅವ್ರು ಬೆಂಗಳೂರು ನಗರನ ಹಾಳು ಮಾಡ್ಬಿಟ್ಟೋದ್ರಲ್ಲ, ಅದನ್ನ ಮಾತಾಡಲ್ವಾ?
ಎಂ ಪಿಗಳು ಸ್ವಾಮಿ, ನಾನು ಹೇಳ್ತಾರೆ ಪ್ರತಿಯೊಬ್ಬರು ಎಂ ಪಿ ಕೇಳಿ ಸರ್, ಯಾಕೆ ಕೆಲಸ ಮಾಡ್ತಾರೆ ಕೇಳಿ.
ಅದನ್ನ ಬೆಂಗಳೂರು ರಸ್ತೆ, ಬೆಂಗಳೂರು
ಇವರು ಇವರು
ಈಗ
ರಸ್ತೆಗಳನ್ನೆಲ್ಲ ಹಾಳು ಮಾಡ್ಬಿಟ್ಟೋದ್ರಲ್ಲ ಕುಮಾರಸ್ವಾಮಿ ಅವರು, ಅದ್ರ ಬಗ್ಗೆ
ಯಾರು ಮಾಡಿದ್ರು, ಯಾರು ಹಾಳು ಮಾಡಿದ್ರು?
ಈಗ ಈಗ ಆ ವಿಚಾರಕ್ಕೆ
ಮಾತಾಡಲ್ವಾ?
ರೀ ಈ ಮಾತು
ಯಾಕೆ ಮಾತಾಡ್ತೀರಾ?
ಬರೋಂಥದ್ದಾದ್ರೆ ಸರ್, ಈಗ ಇಬ್ರಿಗೂ
ವಾಪಸ್ ತಗೊಳ್ಳಿ. ಹಾಳು
ಯಾಕೆ ಮಾತಾಡ್ತಿದ್ದೀರಾ?
ಒಂದು ಮಾ ಇಬ್ರಿಗೂ
ಸುಮ್ಮನೆ
ಮಾಡ್ತಕ್ಕಂಥ ನೀವು
ಒಂದು ಮಾತಾಡಿದ್ದೀನಿ ಇಬ್ರಿಗೂ ಒಂದು ಮಾತಾಡ್ತೀನಿ
ಏನೇನೋ ಮಾತಾಡಬೇಡಿ,
ನಾಚ್ಕೋಬೇಕು ನಿಮ್ಗೆ.
ಕೇಳಿ
ಬಾಯಿದೆ ಅಂದ್ಬಿಟ್ಟು ಏನೇನೋ ಮಾತನಾಡಬೇಡಿ, ಒಂದು ನಿಮಿಷ
ಇಲ್ಲಲ್ಲ, ನಾನು ಇರ್ತಕ್ಕಂಥ
ಇಬ್ರಿಗೂ ಒಂದು ಮಾತು ಹೇಳ್ತೀನಿ ಕೇಳಿ.
ಕೂತ್ಕೊಳ್ಳಿ.
ವಿಷಯನೇ ಮಾತಾಡ್ತಾ ಇದ್ದೀನಿ.
ನೋಡಿ ಸರ್, ಅತಿ ಅತಿಯಾದ ಮಳೆ ಬಂದು, ಪ್ರಾಕೃತಿಕವಾಗಿ ಮಳೆ ಬಂದು,
ರಸ್ತೆ ಗುಂಡಿ ವಿಚಾರ ಬಂದಾಗ
ರೇ ಗುಂಡಿ ಇಲ್ಲ ರೀ, ಮಳೆ
ಏ ಬೇಡ್ರಿ ಕೂತ್ಕೊಳ್ರೆ,
ಇರಿ ಇರಿ ಇಬ್ರು ಇಬ್ರು
ಎಲ್ಲ ಟೈಮಲ್ಲೂ ಬರುತ್ತೆ ಸರ್.
ಸುಮ್ಮನಿರ್ರಿ, ಗೊತ್ತಿದೆ.
ವಕ್ತಾರರಿಗೆ ಇವತ್ತು ಬಿ ಜೆ ಪಿಯ ವಕ್ತಾರರು ಇಲ್ಲ, ಇದ್ದಿದ್ರೆ ಅವ್ರ ಮಾತು ಕೇಳ್ಬೋದಾಗಿತ್ತು.
ಒಂದು ನಿಮಿಷ ನೋಡಿ ಸರ್, ಸರ್ ಹೇಳಿ.
ಕೇಳಿಸ್ಕೊಳ್ಳಿ, ಇಲ್ಲಿ ಇದೇ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರನ್ನು ಮಾತು ಹೇಳಿದರು ಮಂಗಳೂರಿನಲ್ಲಿ, ರಸ್ತೆ ಗುಂಡಿ ವಿಚಾರದ ಬಗ್ಗೆ ಕೇಳಕ್ಕೆ ಹೋಗಬೇಡಿ ಅಂತ ಅವ್ರು ಮಾತು ಹೇಳಿದ್ರು.
ಹ್ಞೂ,
ಬಹುಶಃ ನಿಮ್ಗೆ ಅದು ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ಅಂದರೆ ಆ ವಿಚಾರನ ಅಷ್ಟು ಉಡಾಫಿಯಾಗಿ ತೆಗೆದುಕೊಂಡಿದ್ದವ್ರು ಈಗ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅಂತಂದರೆ ಓಕೆ, ನಾನು ಹೇಳ್ತೀನಿ ಅದನ್ನು.
ನಾನು ಅದನ್ನೇ ಹೇಳಕ್ ಬಂದಿದ್ದೆ ಈಗ.